ಸೋಫಾಗ್ಲೂ ತರಿಸ್ಬಿಟ್ನು, ಎಲ್ಲ ಹಾಕ್ಬಿಟ್ನು. ಅಬ್ಬಬ್ಬಬ್ಬಬ್ಬ, ಏನಮ್ಮ ಗುಡುಕ್ತಾನೆ ಗುಡ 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 ಅಂತ. ಆ ಸೋಫಾವು ಕುತ್ಕೊಳ್ಳೋದೇನಕ ಏನು ನೆಲದಾಗೆ ಕುತ್ಕೊಂಡ್ರೆ ಆಗಲ್ಲ ಅಂತದ? ಇಷ್ಟಿನಿಂದ ನೆಲದಾಗೆ ಕುತ್ಕೊಂತಾರಿಲ್ಲ. ಫ್ಯಾನ್ಗಳು ಹಾಕ್ಸ್ಬಿಟ್ನು, ಆಮೇಲೆ ಹತ್ತಂಗ್ಳು ಪೆಟ್ಟಿಗೆನೂ ತರಿಸ್ಬಿಟ್ನು. ಏನಕ್ಕ ಅವೆಲ್ಲ ತರ್ಸೋದು? ಒಳಕ್ಕೋಗಿ ಅದು ಹೆಂಗೆ ಮಾಡೋರು ನೋಡೋಣ ಅಂದರೆ ಆ ಬಾಕ್ಲೇ ತೆಗಿರೋ. ಹ್ಞೂ, ಯಾವಾಗಲೂ ಬೀಗ ಬರ್ದೇ ಇರ್ತದೆ. ಅದೇನಕ್ಕವ್ರೆ ಅದೇನು ಕತೆನೋ. ಲೇ ದೊಡ್ಡನೆ,
ಮ ಏನಮ್ಮ ನಿನ್ ತಲೆನೋವ?
ಈ ಹೊಸ ಮನೆಗೆ ಬಾಗಿಲು ತೆಗಿಯ, ಅದು ಹೆಂಗದ ಒಳಗೆ ನೋಡ್ತೀನಿ.
ಅದ ಅದ್ರ ಬೀಗ ನಂಗೆ ತಿಳಿದಮ್ಮ, ಅಪ್ಪನ ಹತ್ರ ಇರೋದು ಅದ್ರ ಬೀಗ.
ಲೇ ಅಲ್ಲೇ ಎಲ್ಲ ಒಳಗೆ ಕಿತ್ತಾನ ಹೋಗ, ನಿಮ್ಮ ಅಪ್ಪನೇನು ಹುಡ್ದಾರ್ ಕಟ್ಕೊಂಡಿರ್ತಾನ ಮನೆ ಬೀಗನ ಎತ್ಕೊಂಬೋಗ.
ಮಾ ನಂಗೆ ತಿಳಿದಮ್ಮ.
ಹೆಂಗ್ ಕಳ್ಸವ್ರ?
ಓತಾರೆ ದೊಡ್ಡದು ಎಲ್ಲ ಕುತ್ಕೊಂಡು ಊಟ ತಿನ್ನಕ ಎಲ್ಲನ ಒಂದು ಕಡೆಕ ಕಪ್ಪುದು ಸೋಫಾ ಬಂತಲ್ಲ ಅವಾಗ ಅದ. ಆಮೇಕ ದೇವ್ರ ಮನೆ ಒಂದ ಗೂಡಂಗೆ ಅಲ್ಲೇ ಮಾಡವ್ರೆ. ಆಮೇಕ ಒಳಕ ಅಡುಗೆ ಮನೆ. ಹ್ಞೂ, ಆ ಕಡೆ ಒಂದು ರೂಮು, ಈ ಕಡೆ ಒಂದು ರೂಮು.
ಯಾರ್ಯಾರ ರೂಮ್ಗಳು?
ರೂಮ್ಗಳ ಏನು ಹೆಸರು ಬರ್ಸಿಲ್ಲ ಅಪ್ಪನ, ಇದು ಅವ್ರಿಗೆ ಇದು ಇವ್ರಿಗೆ ಅಂತ ಏನು ಹೆಸರು ಬರ್ಸಿಲ್ಲ. ಆಮೇಕ ಇನ್ನೊಂದು ಅಲ್ಲ, ಅದ್ರಾಗ ಒಂದು ಸೋಫಾ, ಆಮೇಕ ಟೀ ಬಿಕ್ಕಕ್ಕ ಒಂದು ಸ್ಟ್ಯಾಂಡು, ಆಮೇಕ ಅಲ್ಲಿ ಎರಡು ರೂಮು ಅಷ್ಟೇ. ಆಮೇಲೆ ಹಿಂಗೆ ಬಂದು ಈ ಕಡೆ ತಿರ್ಕೊಂಡ್ರೆ ಅಲ್ಲೊಂದು ಹಾಲು. ಹ್ಞೂ, ಯಾರನ್ನ ಅಪ್ಪನ ಸ್ನೇಹಿತರು ಬಂದರೆ ಕುತ್ಕೊಂಡು ಮಾತಾಡಕ್ಕ, ಅದು ಅಪ್ಪನ್ಕ ಅಪ್ಪನ ರೂಮ್ ಅಲ್ಲೇ ಇರೋದು.
ಅದೇನೋ ನಿಮ್ಮ ಅಪ್ಪನ ರೂಮ್ ಸ್ಪೆಷಲ್ ಆಗಿ ಮಾಡ್ಕೊಂಡಿರೋದು?
ಅದೇನೋ ಅದು ದೊಡ್ಡಗೆ ಮಾಡ್ಸವನೆ, ಕಬ್ಬಿನ ಪೆಟ್ಟಿಗೆಲ್ಲ ಅವಾಗ ಅಲ್ಲಿ ಸಾಕ್ಸ್ಬಿಟ್ಟವನೆ.
ಸಾಕಿಸ್ಬಿಟ್ಟವನೆ? ಓ, ಅದಕ್ಕೆ ಬೀಗ ಜಡ್ದಿರೋದು, ಇಲ್ಲ ಅಂದಿದ್ರೆ ಬಿಟ್ಬಿಟ್ಟಿರೋನು.
ಅಪ್ಪನ ಬುದ್ಧಿಲ್ಲ ಬೀಗ ಹಾಕಿರೋದು ಏನಕ್ಕ, ಬುದ್ಧಿದ್ರೆ ಬೀಗ ಹಾಕವನೆ.
ಯಾಕ?
ಆ ಇಪ್ಪತ್ನಾಲ್ಕು ಗಂಟೆ ಬಾಕ್ಲಾಗ ಇಲ್ಲೇ ಕಾವಲು ಕೂತಿದ್ಯಲ್ಲ, ಏನಕ್ಕೆ ಬೀಗ ಹಾಕೋದು?
ಯಾಕೋ ನಾನೇ ನಿಮ್ಮ ಮನೆಗೆ ನಾಯಿನಾ? ನಾಯಿ ಹಂಗೆ ಕಾಲು ಕೂತ್ಕೊಳಕ ಇದೆಲ್ಲ ಹಿಂಗೆ ಹೇಳ್ತಾ ಇದೆಯಾ?
ನೀನು ಇದೇ ಕೆಲಸ ಮಾಡ್ತಾ ಇರ್ತಾನೆ, ಬಾಕ್ಲಾಗ ಕುತ್ಕೊಂಡಿದ್ಯಲ್ಲ, ಒಂದು ನರಪಿಲ್ಲ ಒಳಗೆ ಹೋಗಿ ಬಿಡ್ತೀಯ ನೀನು? ಅಪ್ಪನ ಬುದ್ಧಿಲ್ದ್ರೆ ಬೀಗ ಹಾಕೊಂಡು ಹೋಗೋನೆ.
ನೋಡಿ ಎಷ್ಟು ಬೇಗ ಬಿಟ್ಟೀಗ ಮಾತಾಡ್ತಾರೆ ನೋಡು.
ಯಾರು ಏನು ಕಾಣಿಸ್ತಾನೆ ಇಲ್ಲಿ?
ಬಾ ಪಾಪಣ್ಣ, ಬಾ ಪಾಪಣ್ಣ.
ಅಂಬುಜಮ್ಮ ನೋಡಮ್ಮ, ಎಂಚುಗಳಿಗೂ ಬಣ್ಣ ಹಾಕ್ಸಿರೋದು. ಓ, ಹೊಸ ಮನೆ ಇದ್ದಂಗೆ ಅದೇ ಇದು. ಮುಂಚೆ ಎಲ್ಲೋ ಒಳ್ಳೆ ಹಾಳು ಬಿದ್ದು ಕೊಂಪೆ ಇದ್ದಂಗಿತ್ತು. ನೋಡಿ ಎಂಚುಗಳ ಕೆಳಗೆ ಎಷ್ಟು ಚೆನ್ನಾಗಿ ಬಣ್ಣ ಹಾಕ್ಸೋರು ಶಾನ್ ಬೊಬ್ರು. ಹಾಂ, ಎಂಚೆಂಚ್ಗೂ ಬಣ್ಣ ಬಂದಿರೋದು ಕೇಳಬೇಕು. ಓ, ಇದು ಹಳೆ ಕಾಲದೆಲ್ಲ ನಮ್ಮ ವರಂಡ. ಓ, ಇಲ್ಲಿ ಬಾಕ್ಲಿತ್ತಲ್ಲಮ್ಮ.
ಬಾಕ್ಲಿಲ್ಲ ಇವಾಗ ಮುಚ್ಚಿಬಿಟ್ಟಿದ್ರು ಪಾಪಣ್ಣ.
ಒಮ್ಮೆ ಇಷ್ಟು ದೊಡ್ಡ ಮೆಟ್ಲುಗಳಿರಿಲ್ಲೇ.
ಇವಾಗ ಇಕ್ಸಿರೋದು ನಮ್ಮ ಯಜಮಾನ.
ಓ, ಕಂಬಗಳಿಗೂ ಬಣ್ಣ ಬಂದವ್ರೆ. ಅವ್ರ ಅಪ್ಪನ ಅವ್ರ ಅಮ್ಮನಿಲ್ಲೇ ಕುತ್ಕೊಂಡಿರೋರು.
ಅದಕ್ಕೆ ಅದಕ್ಕೆ ಗ್ಯಾಪ್ಕ ಅಂತ ಉಳಿಸ್ಕೊಂಡವನೆ.
ಹ್ಞೂ, ಇರಲಿ ಇರಲಿ. ಇದೇನು ಮನೆ ಬೀಗ ಹಾಕದೆ ಹೊಸ ಮನೆ?
ಹ್ಞೂ, ಗುರುಪ್ರವೇಶ ಆಗೋರ್ಗು ಯಾರು ಒಳಗೆ ಹೋಗೋದು ಬೇಡ ಅಂತ.
ಅದೇ ಅದೇ, ಈ ಹೆಣ್ಮಕ್ಳು ಇದಾಗ್ತಾ ಇರ್ತಾರಲ್ಲಮ್ಮ, ಗೃಹ ಪ್ರವೇಶ ಆಗೋಗ್ಲಿ, ಬೀಗ ಹಾಕ್ಲಿ ಹಾಕ್ಲಿ, ಒಳ್ಳೇದು ಮಾಡಲಿ. ಸರಸ್ವತಮ್ಮನವ್ರ ಮನೆಗೂ ಬಣ್ಣ ಗಿಣ್ಣ ಒಳಸ್ಬಿಟ್ಟವ್ರೆ.
ಹ್ಞೂ ಹ್ಞೂ ಎಲ್ಲ ಹೊಡ್ಸವನೆ. ಆ ಮನೆಗೂ ಹೊಡ್ಸವನಂತೆ, ಗೌರಿ ಅವ್ರ ಮನೆಗೂ.
ಹೌದಾ? ಏನು ನಾನು ಹೋಗಿಲ್ಲಮ್ಮ ಆ ಕಡೆಗೆ.
ಹೊಡ್ಸ್ಲಿ ಹೊಡ್ಸ್ಲಿ, ಬದುಕಡ್ಲಿ ಯಾರೋ ನಮ್ಮ ಹೆಸರು ಹೇಳ್ಕೊಂಡು. ಏನ್ ಪಾಪಣ್ಣ ನಮ್ಮನ ಕಡೆ ಬಂದ್ಬಿಟ್ಟಿದ್ಯಾ?
ಅಯ್ಯೋ, ನನ್ನ ಮಗಳೇನೋ ನಿಮ್ಮ ಸರೋಜಮ್ಮನ ಹತ್ರ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ಲಂತೆ, ಅದಕ್ಕೆ ಕೊಟ್ಬಿಟ್ಟು ಹೋಗೋಣ ಅಂತ ಬನ್ನಮ್ಮ.
ಅಯ್ಯೋ ಹೌದೇನೋ, ಎಷ್ಟು ದಿನ ಆಯ್ತಪ್ಪ ನಿನ್ನ ಮಗಳಿಸ್ಕೊಂಡೋಗಿ, ಇವಾಗ ಕೊಡಕ್ ಬಂದಿದ್ಯಾ?
ಆಗ್ಬೇಕಲ್ಲಮ್ಮ ಕೊಡಕ್ಕ, ನಾವೇನಿರೋರ ದಂಡಿಗೆ.
ಕೊಡು ಕೊಡು, ಕೊಡ್ತೀನಿ ಕೊಡು. ಹೇಳಿದ್ಲು ನಿಮಗೆ ಕೊಟ್ಟಿದ್ದೀನಿ ಅತ್ತೆ, ಈಸ್ಕೊಂಬರ್ಬೇಕು ಅಂತ.
ಹ್ಞೂ, ಅದಕ್ಕೆ ಕೊಟ್ಬಿಡೋಣ, ಯಾವಾಗಿದ್ರು ಸಾಲನೇ ಅಲ್ಲ.
ಕೊಡು ಪಾಪಣ್ಣ, ಕೂತ್ಕೋ ಪಾಪಣ್ಣ.
ಇರಲಿ ಇರಲಿ. ಈಗಮ್ಮ ಕರೆಕ್ಟಿಗೆ ಹತ್ತು ಸಾವಿರ ರೂಪಾಯಿ ಅದೇ. ಹ್ಞೂ, ಕೊಟ್ಟಿದ್ದೀನಮ್ಮ, ಹೇಳ್ಬಿಟ್ಟು ನಿಮ್ಮ ಸೊಸೆಕ.
ಹ್ಞೂ ಹೇಳ್ತೀನಿ ಪಾಪಣ್ಣ, ಹೇಳ್ತೀನಿ.
ಸಾಲ ಸಾಲನೇ ತೀರ್ಬೇಕಲ್ಲಮ್ಮ.
ಅದೇ ಅದೇ ತೀರ್ಸ್ಬೇಕಲ್ಲ, ಹೇಳ್ತೀನಿ ಹೇಳ್ತೀನಿ ನಾನು.
ಹ್ಞೂ ಸರಮ್ಮ, ಆಯಿತು. ಮರಿದಿರ ಕೊಡಮ್ಮ ಸರೋಜಮ್ಮನ್ಗ.
ಹ್ಞೂ ಕೊಡ್ತೀನಿ, ಹ್ಞೂ ಕೊಟ್ಬಿಡ್ತೀನಿ ಕೊಟ್ಬಿಡ್ತೀನಿ ಇವಾಗ ತಾನೆ. ಓಹೋ ಕೆಲಸ ಒಂದೇ ಒಂದು ರೂಪಾಯಿ ಕೊಡಲ್ಲ. ನಾನು ಹೇಳಿದ್ರೆ ತಾನೇ ಅವಳು ತಿಳಿಯೋದು, ಹೇಳೋದೇ ಇಲ್ಲ. ನನ್ನ ಹತ್ರ ಮುಚ್ಚಿಕೊಂತೀನಿ, ಅದಂಗೆ ತಿಳಿದ್ಬಿಡ್ತದೆ ಹುಡುಗ. ಹಾಕಲ್ಲ ನಾನು, ಹಾಕಲ್ಲ. ಆದಿಶಂಕರ ಬಾರ, ಇವಳನ್ನ ಇಲ್ಲಿ ಬಿಡು ಬಾರ. ಅವ ಬಂದ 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 ಆದಿಶಂಕರ್ ಬಂದ. ಅಖಿಲಮ್ಮ, ಅಖಿಲಮ್ಮ, ಅಮ್ಮ ಯಾರೋ ಬಂದವ್ರೆ ಬಾಮ. ಯಾರಪ್ಪ? ಓ ಸುಮಕ್ಕ ಬಾಕ, ಚೆನ್ನಾಗಿದ್ದೀರೇನಕ್ಕ?
ಹ್ಞೂ ಚೆನ್ನಾಗಿದ್ದೀರಮ್ಮ.
ಅಕ್ಕ ಕಾಪಿನ ಟೀನ ಏನು ಕುಡಿತೀಯಾ?
ಏನು ಬೇಡಮ್ಮ, ಏನಾರು ಅಷ್ಟು ಕೆಲಸ ಇತ್ತು ಹಿಂಗೆ ಬಂದೆ. ಹೋಟ್ಲಾಗ ತಿಂದ್ರಿ. ಹ್ಞೂ ನಿನ್ನ ಹಂಗೆ ಮಾತಾಡ್ಸ್ಕೊಂಡೋಗೋಣ ಅಂತ ಬನ್ನಿ. ಓ ಮಕ್ಕಳು ಎಷ್ಟು ದೊಡ್ಡವರಾಗಿ ಹೋಗ್ಬಿಟ್ಟವ್ರಮ್ಮ, ನಾನು ನೋಡಿ ಎಷ್ಟು ದಿನ ಆಯಿತು.
ಹ್ಞೂ ಆಗವ್ರಕ್ಕ. ಓನ ಇನ್ನೇನಕ್ಕ ಊರಾಗೆಲ್ಲ ಚೆನ್ನಾಗವ್ರಾ?
ಹ್ಞೂ ಎಲ್ಲ ಚೆನ್ನಾಗವ್ರಮ್ಮ. ಏನು ನಿಮ್ಮ ಮನೆ ಯಾರ್ಕೋ ಬಾಡಿಗೆ ಕೊಟ್ಟಿದ್ದೀರಂತೆ? ನಿಮ್ಮ ಮಾವನವ್ರದ್ದು ಹಳೆ ಮನೆ ಹಂಗೆ ಐತೆ.
ಊರಕ್ಕ ಯಾರೋ ಮೇಷ್ಟ್ರಂತೆ ಮೇಷ್ಟ್ರಂತೆ ಅವ್ರು ಕೊಟ್ಟವ್ರಂತೆ ನಮ್ಮ ಯಜಮಾನ್ರು ಹೇಳಿದ್ರು.
ಅಯ್ಯೋ ಮನೆ ಚೆನ್ನಾಗದಮ್ಮ, ಎಲ್ಲ ಗಲೀಜು ಗಲೀಜು ಮಾಡಕ್ ಬಿಟ್ಟಾರು.
ಇಲ್ಲಕ್ಕ, ಯಾರನ್ನ ಸಂಸಾರ ಇದ್ರೆ ನೀಟಾಗಿರ್ತದೆ ಮನೆ, ನೀಟಾಗಿಕ್ಕಂತಾರೆ. ಬೀಗ ಗೀಗ ಹಾಕಿದ್ರೆ ಅಷ್ಟೇ, ಇನ್ನು ಇದ್ದಿದ್ದು ಗಲೀಜಾಗುತ್ತದೆ. ಯಾರೋ ಮೇಷ್ಟ್ರು ಅಂತ ಹೇಳು, ಅವ್ರಿಗೆ ಕೊಟ್ಟಿರೋದು.
ನಿಮ್ಮ ಮಾವನವ್ರದ್ದು ಹಳೆ ಮನೆ
ಅದು ನಮ್ಮ ಮೇನ್ಕಕ್ಕನ್ ಕೊಟ್ಟಿರೋದು, ಅದು ಏನೋ ತಿಳಿದು. ಯಾರನ್ನ ಬಾಡಿಗೆ ಕೊಟ್ಟವಳ ಇಮ್ನ?
ಇಲ್ಲ ಇಲ್ಲ, ಅದು ಎಷ್ಟು ವರ್ಷ ಆಗೋದು, ಬೀಗ ಬಡ್ತಿರೋದು ಬೀಗ ಬಡ್ದಂಗೆ ಐತೆ.
ಅಕ್ಕ ನಿನ್ನ ಮಗಳ ಕೆಲಸ ಸಿಗ್ತೇನಕ್ಕ?
ಹ್ಞೂ ಸಿಕ್ತಮ್ಮ. ಇವಳು ಮೇನ್ಕನು, ಇವಳು ಒಂದೇ ಹತ್ರನೇ ಕೆಲಸ ಮಾಡ್ತಾ ಇರೋದು. ಹಾಂ ಒಂದೇ ಊರಾಗೇನೆ. ಆ ಊರಾಗ ಮೇಷ್ಟ್ರು ಇವಾಗ ನಿಮ್ಮ ಮನೆಗೆ ಬಾಡಿಗೆಗೆ ಬರ್ತಾ ಇರೋದು. ಹೋದ್ಲು ಅವಳು ನಿನ್ನೆ ಹೋಗಿ ನೋಡ್ಕೊಂಡು ಬರ್ತೀನಿ ಅಲ್ಲಿ ವಾತಾವರಣ ಹೆಂಗೆ ಅಂತ ಅಂದ್ಬಿಟ್ಟು ಹೋದ್ಲು. ಇವತ್ತೇನ ಬರ್ತಾಳೇನೋ?
ಹಾಗಾದ್ರೆ ಸಂಜೆಗೂ ಕೆಲಸ ಸಿಕ್ಬಿಡ್ತಾ?
ಹ್ಞೂ ಸಿಕ್ತಮ್ಮ.
ಮದ್ವೆಗಿದ್ವಿ ಏನು ಮಾಡಲ್ಲೇನಕ್ಕ?
ಮಾಡಬೇಕು. ಇಷ್ಟಿನಿಂದ ಓದಿದ್ಲಲ್ಲ ಯಮುನ, ಓದಿದ್ದು ಆಯಿತು, ಕೆಲಸ ಸಿಕ್ಕಿದ್ದು ಆಯಿತು. ಎಲ್ಲನ ಒಂದು ಗಂಡು ನೋಡಿ ಮದುವೆ ಮಾಡ್ಬೇಕಮ್ಮ, ಒಳ್ಳೆ ಕಡೆ ನೋಡಿ. ನಿಮ್ಮ ಯಜಮಾನ್ ಕೇಳಮ್ಮ, ಯಾವ್ದಾನ ಒಂದು ಹುಡುಗನಿದ್ರೆ ಮಾಡಿಬಿಡೋದೆ.
ಹೇಳ್ತೀನಿ ಹೇಳಕ್ಕ, ಹೇಳ್ತೀನಿ. ನಮ್ಮ ಯಜಮಾನ್ರು ಹೇಳ್ತಾರೆ, ಕೆಲ್ಸಕ್ಕೆಲ್ಲ ಬರ್ತಾ ಇರ್ತಾರಲ್ಲ ತಿಳಿತದೆ.
ಚೆನ್ನಾಗಿರ್ಬೇಕಮ್ಮ, ಚೆನ್ನಾಗಿರೋ ಕಡೆ ನೋಡಿ ಹೇಳು ಅಂತೇಳಿ ನಿಮ್ಮ ಯಜಮಾನ್ಕ.
ಹ್ಞೂ ಹೇಳ್ತೀನಿ ಹೇಳ್ತೀನಿ.
ಹೆಂಗೋ ಇಬ್ಬರು ಮಕ್ಕಳು ಒಳ್ಳೆ ಮುತ್ತುಗಳು ಮುತ್ತುಗಳಿದ್ದಂಗೆ ಅವ್ರು ಹೋಗಮ್ಮ, ನಿನ್ನ ಅದೃಷ್ಟ.
ಹ್ಞೂ ಚೆನ್ನಾಗವ್ರಕ್ಕ. ಇವಳು ಅವಳೆ ಇವಳು ಬಜಾರಿ, ಇವಳು ಬಜಾರಿ.
ಇನ್ನೇನಮ್ಮ ಅಕ್ಕಿಲ ಸಮಾಚಾರ? ನಂಗೂ ಆಸ್ತಿ ಏನು ಉಳಿಸ್ಕೊಂಡಿಲ್ಲ, ಆ ಮನೆ ಒಂದು ಅದು ನಿಮ್ಮ ಯಜಮಾನ ಆಸೆ ಬಿದ್ದು ಕಟ್ಟಿದ್ದು, ನಾವು ಅಲ್ಲಿರಬೇಕು ಅಂತ ಅಂದ್ಬಿಟ್ಟು. ಎಲ್ಲ ನೀವು ಅಲ್ಲಿರೇ ಇಲ್ಲ, ಇಲ್ಲಿಗೆ ಬಂದ್ಬಿಟ್ರೆ?
ಹ್ಞೂ ಬಂದ್ಬಿಟ್ರಕ್ಕ.
ನಿಮ್ಮ ಹುಟ್ಟಿದ ಮನ್ಕೆ ನಾನು ಹೋಗಿದ್ದಾ?
ಇಲ್ಲಕ್ಕ ಹೋಗಿಲ್ಲ.
ನಿನ್ನ ತಂಗಿನ ಮಾತಾಡ್ಸಕ್ಕೆ ಹೋಗಿಲ್ಲೇನಮ್ಮ?
ಇಲ್ಲಕ್ಕ ಹೋಗೇ ಇಲ್ಲ, ಎಷ್ಟು ವರ್ಷಗಳಾಗೋಯ್ತು. ಅವತ್ತು ನಾವು ಮದುವೆ ಮಾಡ್ಕೊಂಬಂದಿದ್ದೆ, ಹೋಗಿಲ್ಲ. ಅವರು ಬರಿಲ್ಲ, ನಾವು ಹೋಗಿಲ್ಲ.
ಅಲ್ಲಮ್ಮ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಯಾಕಮ್ಮ ಬುದ್ಧಿ ಇಲ್ಲ? ಇವಾಗಿನ ಕಾಲದಾಗೆಲ್ಲ ಜಾತಿ ಕುಲ ಇಲ್ಲಮ್ಮ, ಎಲ್ಲ ಬೆರ್ಕೊಂಬಿಟ್ಟವ್ರೆ. ನಾವು ಇದೇ ಜಾತಿಗೆ ಮದುವೆ ಆಗಬೇಕು ಅಂತಂದರೆ ಆಗಲ್ಲ, ಎಲ್ಲ ಬೆರ್ಕೊಂಬಿಟ್ಟವ್ರೆ. ಅವ್ರನ್ನ ಇವ್ರ ಮದುವೆ ಆಗ್ತಾರೆ, ಇವ್ರನ್ನ ಅವ್ರ ಮದುವೆ ಆಗ್ತಾರೆ, ಅದೆಲ್ಲ ಲೆಕ್ಕನೇ ಇಲ್ಲ ಇವಾಗ.
ಏನು ಮಾಡೋದಕ್ಕ, ನನ್ನ ಹಣೆ ಬರ ಇತ್ತು, ಆಗೋಯ್ತು. ನಮ್ಮ ಯಜಮಾನ್ರು ಅಷ್ಟೇ ಚೆನ್ನಾಗಿ ನೋಡ್ಕೊಂತಾರೆ, ನೀವೇ ನೋಡ್ತಾ ಇದ್ದೀರಲ್ಲ, ಚೆನ್ನಾಗೇ ನೋಡ್ಕೊಂತಾರೆ. ನಮ್ಮ ಅಪ್ಪನೂ ನಮ್ಮಮ್ಮನ ಅರ್ಥ ಮಾಡ್ಕೊಂಡಿಲ್ಲ.
ಅಲ್ಲ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನು ನಿಮ್ಮ ಅಣ್ಣ ಅಷ್ಟು ಕಷ್ಟದಾಗವ್ರೆ, ಇಂಥ ಮನೆಗೆ ಕೊಡೋಕ್ಕಾತೈತಾ? ಹಾಂ, ಏನೋ ಜಾತಿ ಜಾತಿ ಅಂತ ಸುಮ್ಮನೆ ಒದ್ಲಾಡ್ತಾವ್ರೆ ಅಷ್ಟೇ ಅವರು. ನಮ್ಮ ಹುಟ್ಟಿದ ಮನೆಗೂ ಒಬ್ರು ಆಗವ್ರಮ್ಮ ಮದುವೆ ಬೇರೆ ಜಾತಿಯವ್ರನ್ನ, ಇವಾಗೆಲ್ಲ ಒಂದಾಗ್ಬಿಟ್ಟವ್ರೆ.
ಏನು ನಮ್ಮ ಅಪ್ಪನೂ ನಮ್ಮಮ್ಮನ ಬರೇ ಇಲ್ಲಕ್ಕ ಮಾತಾಡ್ಸಕ್ಕ. ನಮ್ಮ ಅಣ್ಣನೂ ಅಷ್ಟೇ, ನನ್ನ ತಂಗಿ ಚಂದ್ರಿನೂ ಅಷ್ಟೇ, ಅವಳು ಬರಿಲ್ಲ ಮಾತಾಡ್ಸಕ್ಕ.
ಹೋಗ್ಲಿ ಬಿಡಮ್ಮ, ಏನು ಮಾಡೋಕ್ಕಾಗ್ತದೆ, ಏನು ಮಾಡೋಕ್ಕಾಗಲ್ಲ. ಋಣಾನು ಬಂದ ಪಶು ಪತ್ನಿ ಸುತಾಲಯ ಅಂತಾರಲ್ಲ, ಆ ಬ್ರಹ್ಮನ್ ಯಾರಕ್ಕೆ ಮುಡಿ ಹಾಕಿತ್ತಾನೋ ಅವ್ರಿಗೆ ಆಗೋದು. ಎಷ್ಟು ದಿನ ಸಾಧನೆ ಮಾಡ್ತಾರೋ ನಿನ್ನ ಮೇಲೆ ನೋಡೋಣ ಬಿಡು. ಒಂದಲ್ಲ ಒಂದು ದಿವಸ ಬಂದೇ ಬರ್ತಾರೆ ಮೊಮ್ಮಕ್ಕಳನ್ನ ನೋಡಕ್ಕ.
ಅಕ್ಕ ನನ್ನ ತಂಗಿ ಚೆನ್ನಾಗಳಂತ?
ಏನು ಅಮ್ಮ ತಿಳಿದು, ಯಾರೋ ಹಿಂಗೆ ಅಂದಿದ್ದು, ಅದೂ ಹಿಂಗೆ ಹೆಂಗೋ ಮದುವೆ ಆಗೋಯ್ತು, ನ್ಯಾಯ ಪಂಚಾಯತಿಗೆಲ್ಲ ಸೇರಿಸಿ ಅದನ್ನು ಮದುವೆ ಮಾಡಿ ಕಳ್ಸಿರೋದಮ್ಮ ನಿನ್ನ ತಂಗಿನ.
ಹೌದಾ? ಯಾಕಕ್ಕ? ಯಾರು ಹೇಳೋರೇ ಇಲ್ಲಕ್ಕೋ ನಮ್ಕ. ನಾವು ಅಲ್ಲಿಗೆ ಹೋದ್ರೆ ನಮ್ಮ ಅಪ್ಪನು ನಮ್ಮಮ್ಮನ ಅವತ್ತು ನೋಡಿದ್ರಲ್ಲ, ನೀವೇನಾದರೂ ನಮ್ಮೂರಾಗ ಬಂದಿದ್ದೀರಂದ್ರೆ ನಾವೆಲ್ಲ ಪ್ರಾಣ ತಕೊಂತೀರಿ ಅಂತ. ಆ ಬೇಜಾರಿಗೆ ನಾನು ಹೋಗಲ್ಲಕ್ಕ, ಸುಮ್ಮನೆ ನನ್ನಿಂದ ಅವ್ರ ಪ್ರಾಣಕ್ಕೆ ಯಾಕೆ ಕೂತು ಅಂತ.
ನಮ್ಮೂರ್ಕ ಒಬ್ನು ಬಡ್ಡಿ ವಸೂಲಾಗಕ್ಕೆ ಬರ್ತಾಯಿದ್ನು. ಅವ್ರದ್ದು ಯಾವುದೋ ಊರದಮ್ಮ, ಆ ಊರ ಹೆಸರು ನನಗೂ ಸರಿಯಾಗಿ ತಿಳಿದು. ಅವ್ನು ಬಡ್ಡಿ ವಸೂಲಾಗಕ್ಕೆ ಬರ್ತಾಯಿದ್ರೆ ನಿಮ್ಮ ತಂಗಿ ಒಬ್ಬಳೇ ಇದ್ಲಂತೆ. ಅವನು ಎಷ್ಟು ದಿನದಿಂದ ನೋಡ್ಕೊಂಡಿದ್ನ ಏನು ಕತೆನೋ, ಒಳಕ ನುಗ್ಬಿಟ್ಟವನೆ ನಿಮ್ಮ ಮನೆಕ.
ಅಯ್ಯೋ ಇದೇನಕ್ಕ ಹಿಂಗೆ ಹೇಳ್ತೀಯ, ನಮ್ಮ ಅಪ್ಪನು ನಮ್ಮ ಅಮ್ಮನಿರಿಲ್ಲ ಅಂತ?
ಅದೆಲ್ಲ ತಿಳಿದಮ್ಮ ನಂಕ, ನಮ್ಮೂರಾಗ ಯಾರೋ ಅಂದಿದ್ದು. ಆಮೇಲ್ಕ ಒಳಕ ನುಗ್ಬಿಟ್ಟಿದ್ರೆ ಇವಳು ಜೋರಾಗಿ ಕಿಚ್ಕೊಂಬಿಟ್ಟವಳೆ, ಇವನು ಅದೇನು ಮಾಡಿದ್ನ ಏನೋ, ಅಕ್ಕಪಕ್ಕದವರೆಲ್ಲ ಬಂದ್ಬಿಟ್ಟವ್ರೆ.
ಹಾಂ ಆಮೇಲೆ?
ಆಮೇಲ್ಕ ನಿಮ್ಮ ಅಣ್ಣನೂ ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನೂ ಎಲ್ಲರೂ ಬಂದವ್ರೆ, ನ್ಯಾಯ ಪಂಚಾಯತಿ ಮಾಡಿ ಅವನಿಗೆ ಮದುವೆ ಮಾಡವ್ರೆ.
ಅಯ್ಯೋ ಎಂಥ ಕೆಲಸ ಆಗೋಯ್ತಕ್ಕ, ಏನೋ ಹೆಚ್ಚು ಕಮ್ಮಿ ಆಗಿತ್ತು ಏನು ಕತೆನೋ.
ಅದೇನು ಅವೆಲ್ಲ ತಿಳಿದಮ್ಮ, ಅವೆಲ್ಲ ತಿಳಿದು ನಾ ಹೆಚ್ಚಾಗಿ ಹೋಗಲ್ಲಲ್ಲ. ಅದೇನೋ ಯಾರ ಬೇರೆಯವ್ರು ಅಂದಿದ್ದು ನಂಗೆ ಕೂಡ. ಅವಳ ಅತ್ತೆ ಸರಿ ಇಲ್ಲ ಅಂತಮ್ಮ, ದುಡ್ಡು ದುಡ್ಡು ಅಂತ ಸಾಯ್ತಾಳೆ, ಏನೋ ಅವಳನ್ನ ಚೆನ್ನಾಗಿ ನೋಡ್ಕೊಳಲ್ಲ ಅಂತ ಹೇಳಿದ್ರು. ಅದೆಷ್ಟು ನಿಜನೋ ಅದೆಷ್ಟು ಸುಳ್ಳು.
ನೋಡಕ್ಕೋ ಇಷ್ಟೆಲ್ಲ ಆಗೈತೆ, ನಮ್ಗೆ ಯಾರು ಹೇಳೋರೇ ಇಲ್ಲ ಕೈ. ಬೆಂಗಳೂರು ಪೇಟೆಗೆ ಯಾರೂ ಬರಲ್ಲ, ಬಂದರು ನಮ್ಮ ಮನೆಗೆ ಎಲ್ಲವೇ ಅಂತ ಅವ್ರಿಗೆ ತಿಳಿಯಲ್ಲ, ಏನು ಹೇಳಲ್ಲ. ಅವರು ಯಾವ ಜನ ಅಂತಕ್ಕ?
ಅವರು ನಿಮ್ಮ ಜನನೇ ಅಮ್ಮ, ನಿಮ್ಮ ಜನನೇ, ನಿಮ್ಮ ಅಪ್ಪನ ನಿಮ್ಮಮ್ಮನ ಆವಾಗ ಹೋಗಿ ಬರ್ತಾ ಇರ್ತಾರಂತೆ.
ಹಂಗಾದ್ರೆ ನಮ್ಮ ಚಂದ್ರಿ ಮದ್ವೆನೂ ಹಿಂಗೆ ಆಗೋಯ್ತಾ? ನಮ್ಮ ಅಣ್ಣನ ಕಕ್ಕ ಮದ್ವೆ?
ಅದೇನೋ ಅದೆಲ್ಲ ತಿಳಿದು.
ಅಕ್ಕ, ನಮ್ಮ ಚಂದ್ರಿನ ಕೊಟ್ಟಿರೋದು ಯಾವ ಊರ್ಕಂತ ತಿಳಿಯೋದಕ್ಕ ಊರ ಹೆಸರು?
ಹ್ಞೂ ಇದಮ್ಮ ಊರ ಹೆಸರು ಹ್ಞೂ ಅದೇ ಊರೇ.
ಓ, ಆ ಊರೇನೇನಾ?
ಏನು ಹೋಗಿ ಮಾತಾಡ್ಸ್ಕೊಂಬತ್ತೇನು?
ಇನ್ನೊಂದು ಮಾಡೋದಕ್ಕ, ಹೋಗಿ ಮಾತಾಡ್ಸ್ಕೊಂಬರ್ತೀನಿ.
ಅಯ್ಯೋ, ಅವ್ರ ಅತ್ತೆ ಬಲೆ ಬಾಯ್ ಬಜಾರಿ ಅಂತೇಳಮ್ಮ.
ನೋಡೋಣ, ಹೋದ್ರೆ ತಿಳಿತದಲ್ಲ, ಅವಳು ಮಾತಾಡ್ತಾಳೆ ನಂಗೆ ಕೂಡ. ಇವೆಲ್ಲ ತಿಳಿದಕ್ಕ. ಇದೆಲ್ಲ ಆಗಿ ಎಷ್ಟು ದಿನ ಆಯ್ತಕ್ಕ?
ಆಗಿರ್ಬೋದಮ್ಮ ಒಂದು ಎರಡು ವರ್ಷ.
ಎರಡು ವರ್ಷ ಆಯ್ತಾ?
ಹ್ಞೂ, ಎರಡು ವರ್ಷ ಆಯಿತು.
ಒಂದೊಂದ್ಸತಿ ಅನ್ಸುತ್ತೆ ಹೋಗೋಣ ಊರ್ಕ ಅಂತ, ತಿರುಗಿ ಇವ್ರೇನ ಹೆಚ್ಚು ಕಮ್ಮಿ ಮಾಡ್ಕೊಂಬಿಡ್ತಾರೇನೋ ಅಂತ ಬೈಕ್ ಹೋಗಲ್ಲಕ್ಕ.
ಸರಿ ಹೋಗ್ಲಿ ಹೋಗಿ, ನಿನ್ನ ತಂಗಿನ ಮಾತಾಡ್ಸ್ಕೊಂಬ ಹೋಗು.
ಓದ್ತೀನಕ್ಕ, ಹೋಗಿ ಮಾತಾಡ್ಸ್ಕೊಂಬರ್ತೀನಿ.
ಮುಂದುವರಿಯುವುದು.